ಸರ್, ಇವತ್ತು ಕೆಪಿಸಿಸಿ ವತಿಯಿಂದ ಹಾಗೂ Indian National Building Construction Forest ವತಿಯಿಂದ 34ನೇ ರಾಜೀವ್ ಗಾಂಧಿ ಯಾತ್ರೆಯನ್ನ ನಮ್ಮ ಕೆಪಿಸಿ ವತಿಯಿಂದ ಮಾಡ್ತಾ ಇದ್ದಾರೆ. ಏನು ನಮ್ಮ ಆಧುನಿಕ ಭಾರತ ಮಾಜಿ ಪ್ರಧಾನಿಗಳಾದ ರಾಜೀವ್ ಗಾಂಧಿ ಅವರ ಏನು ಆಧುನಿಕ ಭಾರತ ಅನ್ನೋ ಟಚ್ ಅಂತ ಕೊಟ್ಟಂತ ರಾಜೀವ್ ಗಾಂಧಿ ಅವರು ಪ್ರಯತ್ನದಿಂದ ಮರಣ ಹೊಂದರು. ಅವತ್ತಿಂದ ಏನು ನಮ್ಮ ಡಾಕ್ಟರ್ ಎಸ್ ಆರ್ ಪ್ರಕಾಶ್ ಇದ್ದಾರೆ, ಅವರು 32 ವರ್ಷದಿಂದ ರಾಜೀವ್ ಗಾಂಧಿ ಯಾತ್ರೆ ಭಯೋತ್ಪಾದನೆ ಇಡೀ ರಾಜ್ಯದಲ್ಲಿ ತೊಲಗಬೇಕು ಅನ್ನೋ ನಿಟ್ಟಿನಲ್ಲಿ ರಾಜೀವ್ ಗಾಂಧಿ ಯಾತ್ರೆ ಮಾಡಿ ಭಯೋತ್ಪಾದನೆ ನಮಗೆ ಬೇಡ, ಶಾಂತಿ ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಯಾತ್ರೆ ಮಾಡಿದ್ರು. ಅದನ್ನ ದೊರೆ ಅವರು ಈಗ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ದಿವಸ ಪರಬರಿಂದ ಇಲ್ಲಿ ಕೆಪಿಸಿ ಬರ್ತಾರೆ. ಮೊದಲು ಬಂದವರು ಸನ್ಮಾನ ರಾಮಲಿಂಗಡ ಅವರ ಮನೆಗೆ ಬಂದು ಅಲ್ಲಿಂದ ಪೂಜೆ ಮಾಡ್ಕೊಂಡು ಕೆಪಿಸಿ ಬರ್ತಾರೆ. ಇವತ್ತಿಂದ ಇಲ್ಲಿ ಏನ್ ಮಾಡಿದ್ವಿ, ನಮ್ಮ IMPC ವತಿಯಿಂದ ನಾವು ಒಂದು ಪೂಜೆ ಕಾರ್ಯ ಬಿಟ್ಟು ಬರೋರಿಗೆ ಅದು ಏನು ರಾಜೀವ್ ಗಾಂಧಿ ಅವರ ಬರ್ತ್ಡೇ ಮುಖಾಂತರ ಇವತ್ತೆಲ್ಲ ಊಟ ತಿಂಡಿ ವ್ಯವಹಾರ ಮಾಡಿ ಅದನ್ನ ಇಲ್ಲಿಂದ ಇಡೀ ರಾಜ್ಯದಂತ ಬೆಳೆ ಹೋಗ್ಲಿ, ಶಾಂತಿ ನೆಲೆಸಲಿ ಅನ್ನೋ ನಿಟ್ಟಿನಲ್ಲಿ ನಾವು ಅವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ IMPC ವತಿಯಿಂದ.
ರಾಜ್ಯಾಧ್ಯಕ್ಷರೇ, ಇನ್ನೂ ಕೂಡ ಒಂದು ವಿಜೃಂಭಣೆಯಿಂದ ಮಾಡ್ಬೋದು, ಒಂದು ಅತಿ ಹೆಚ್ಚಿನ ಎಲ್ಲಾ ಸೆಲ್ಗಳು ಪದಾಧಿಕಾರಿಗಳು ಸೇರ್ಬೋದಾಯ್ತು.
ಸರ್, ಇದು ಏನು ನಮ್ಮ ಸನ್ಮಾನ್ಯ ಕೆಪಿಸಿ ಅಧ್ಯಕ್ಷ DK Shivakumar ಆಶೀರ್ವಾದದಿಂದ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಆಶೀರ್ವಾದದಿಂದ 34 ವರ್ಷ ನಡ್ಕೊಂಡ್ ಬರ್ತಾ ಇದೆ. ಕೆಪಿಸಿ ಎಲ್ಲಾ ಮುಖಂಡರು ಇದಕ್ಕೆ ಬೆಂಬಲ ಕೊಡ್ತಾರೆ. ಅವರ ಕೆಪಿಸಿ ಇಂದ ಮಾಡ್ತಾ ಇರೋದಕ್ಕೆ ಇದು ಎಷ್ಟೊಂದು ಚೆನ್ನಾಗಿ 34 ವರ್ಷ ಚೆನ್ನಾಗಿ ನಡ್ಕೊಂಡ್ ಬಂದಿದೆ. ಇನ್ನು ಮುಂದೆ ಕೆಪಿಸಿ ವತಿಯಿಂದ ಇದನ್ನ ಮಾಡ್ತಾ ಇದ್ರೆ ಇನ್ನು ಹೆಚ್ಚಿನ ಬೆಂಬಲ ಕೊಡೋದ್ರಿಂದ ಮುಂದೆ ಹೆಚ್ಚಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಜೋರಾಗಿ ಮಾಡಿ ಭಯೋತ್ಪಾದನೆ ನಮ್ಮ ದೇಶ ತೊಲಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ರಾಜೀವ್ ಗಾಂಧಿ ಯಾತ್ರೆ ಮಾಡ್ತಾ ಇದ್ವಿ ಅವ್ರ ನಿಟ್ಟಿನಲ್ಲಿ.
ರಾಜೀವ್ ಗಾಂಧೀಜಿಯವರ 34ನೆಯ ಇವತ್ತು ಏನು ನಾವು ಜ್ಯೋತಿಯನ್ನು 10 ದಿನ ಮೊದಲೇ ಪ್ರಾರಂಭ ಮಾಡಿದ್ದೇವೆ. ಶ್ರೀಪೆರಂಬೂರಿಂದ ನಿನ್ನೆ ಸ್ಟಾರ್ಟ್ ಆಗಿದೆ. ಇವತ್ತು ರಾಮಲಿಂಗ ರೆಡ್ಡಿ ಅವರ ಮನೆ ತಲುಪಿದೆ. ಇನ್ನೇನು ಕೆಲವು ಕ್ಷಣದಲ್ಲಿ ಕಾಂಗ್ರೆಸ್ ಕಚೇರಿ ತಲುಪುತ್ತೆ. ಇಡೀ ದೆಹಲಿ ತಲುಪಲಿ, ಯಶಸ್ವಿಯಾಗಿ ತಲುಪಲಿ ಅಂತ ನಾನು ಹಾರೈಸ್ತೇನೆ.
ರಾಜೀವ್ ಗಾಂಧೀಜಿಯವರ ಹುಟ್ಟುಹಬ್ಬ ಇವತ್ತು. ರಾಜೀವ್ ಭಯೋತ್ಪಾದಕನಿಂದ ರಾಜೀವ್ ಗಾಂಧೀಜಿ ಅವರು ಹತ್ಯೆ ಆಗಿದ್ದರಿಂದ ಎಸ್ ಎಸ್ ಪ್ರಕಾಶಂ ಅವರು ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದು, ಶಾಂತಿಯುತವಾಗಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರಾಜೀವ್ ಜ್ಯೋತಿ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ರು. ಇದು 32ನೇ ವರ್ಷ, 34ನೇ ವರ್ಷ. ಪ್ರತಿ ವರ್ಷವೂ ಕೂಡ 2 ಬಾರಿ, ಅಂದ್ರೆ ರಾಜೀವ್ ಗಾಂಧೀಜಿಯವರ ಜನ್ಮದಿನ ಇರ್ಬೋದು, ಅವರ ಪುಣ್ಯ ದಿನ ಇರ್ಬೋದು, 2 ದಿವಸನೂ ಈ ಒಂದು ರಾಜೀವ್ ಗಾಂಧಿ ಜ್ಯೋತಿಯನ್ನು ಮಾಡ್ತಾ ಇದ್ವಿ. ಅದೇ ಅವರ ಪುಣ್ಯ ದಿವಸದಂದು ಶ್ರೀಪೆರಂಬುತ್ತೂರಲ್ಲಿ ಇಂದ ಬರೀ ಬೆಂಗಳೂರಿಂದ ಶ್ರೀಪೆರಂಬುತ್ತೂರು ಹೋಗ್ತಾ ಇದ್ದಾರೆ. ಇವತ್ತು ಈ ಸರಿ ಜನ್ಮದಿನ ಅಂದು ಶ್ರೀಪೆರಂಬುತ್ತೂರಲ್ಲಿ ಉದ್ಘಾಟನೆ ಮಾಡಿ ಅಲ್ಲಿಂದ ಬೆಂಗಳೂರು ಕೆಪಿಸಿಸಿ ಹತ್ರ ಬರ್ತಾರೆ. ಕೆಪಿಸಿಸಿ ಹತ್ರ ರಿಸೀವ್ ಮಾಡಿ ಕಳ್ಸಿದ ಮೇಲೆ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಕಾರ್ಯದರ್ಶಿಗಳಾದಂತಹ GC Chandrashekhar sir ಅವರು ಎಲ್ಲರೂ ರಿಸೀವ್ ಮಾಡಿ ಇಲ್ಲಿಂದ ಕಳಿಸಿದ ಮೇಲೆ ಆನ್ ರೋಡ್ ಅಲ್ಲಿ ಡೆಲ್ಲಿಗೆ ಹೋಗ್ತಾರೆ. ಆನ್ ರೋಡ್ ಅಲ್ಲಿ ಹೋಗುವಾಗ ಈಗ ಅವೇರ್ನೆಸ್ ಪ್ರೋಗ್ರಾಮ್ ಕೊಟ್ಕೊಂಡು ಹೋಗ್ತಾರೆ. ಅಂದ್ರೆ ಹ್ಯಾಂಡ್ ಬಿಲ್ಸ್ ಮೂಲಕವಾಗಿ ಭಯಪಡತಕ್ಕ ಇರಬಾರ್ದು, ಶಾಂತಿಯುತವಾಗಿ ಇರಬೇಕು, ಉಗ್ರಗಾಮಿಗಳು ಇರಬಾರ್ದು ನಮ್ಮ ದೇಶದಲ್ಲಿ ಅಂದ್ಬಿಟ್ಟು ಪ್ರತಿಯೊಂದು ಗ್ರಾಮದಲ್ಲಿ, ಜಿಲ್ಲೆಗಳಲ್ಲಿ ಹೋಗುವಾಗ ಅವರು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕೊಟ್ಕೊಂಡು ಹೋಗುವಂತ ಕಾರ್ಯಕ್ರಮ. ಡೆಲ್ಲಿಗೆ 19ನೇ ತಾರೀಕು ಬೆಳಗ್ಗೆ ಹೋಗ್ತಾರೆ. ಅಲ್ಲಿ ರಾಹುಲ್ ಗಾಂಧೀಜಿ ಅವರು ಇಲ್ಲ ಪ್ರಿಯಾಂಕಾ ಗಾಂಧೀಜಿ ಅವರು ರಿಸೀವ್ ಮಾಡ್ತಾರೆ. 20ನೇ ತಾರೀಕು ಬೆಳಗ್ಗೆ ವೀರಭೂಮಿ ಅವರ ಒಂದು ಸಮಾಧಿಯಲ್ಲಿ ಇಟ್ಟು ಅವ್ರಿಗೆ ಪ್ರೇಯರ್ ಮಾಡಿ ನಮನ ಸಲ್ಲಿಸಿ ಅಲ್ಲಿಗೆ ಕಾರ್ಯಕ್ರಮ ಮುಕ್ತಾಯ ಮಾಡಿ ವಾಪಸ್ ಬರ್ತಾರೆ.
ಜ್ಯೋತಿ ಯಾತ್ರೆ ಮಾಡಿದ್ರೆ ಮೊದಲನಾಗಿ ನಾವು ದಿವಂಗತ ಎಸ್.ಎಸ್. ಪ್ರಕಾಶ್ ಅವ್ರಿಗೆ ಜ್ಞಾಪಿಸ್ಕೊಬೇಕು. ಯಾಕಂದ್ರೆ ಈ ಯಾತ್ರೆಯನ್ನ ಶುರು ಮಾಡಿದ್ರು ಎಸ್.ಎಸ್. ಪ್ರಕಾಶ್ ಅವರು. ಹಾಗಾಗಿ ಈ ಎಲ್ಲ ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ. ಮತ್ತು ಇವತ್ತು ಈ ರಾಜ್ಯ ಜ್ಯೋತಿ ಯಾತ್ರೆ ತಗೊಂಡು ಬರ್ತಾ ಇರೋ ದೊರೆಯವರು ಮತ್ತು ಅವರ ತಂಡದವರಿಗೆ ರಾಜ್ಯ INTUC ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇವತ್ತು ಇಲ್ಲಿ ಬರ್ತಾ ಇರೋ ರಾಜ್ಯ ಜ್ಯೋತಿ ಯಾತ್ರೆನ ನಾವು ವಿಜೃಂಭಣೆಯಿಂದ ಕಳಿಸ್ಕೊಡ್ತೀವಿ.
ನನ್ನ ನೇತೃತ್ವದಲ್ಲಿ ಮೊದಲನೇ ವರ್ಷ INBCWF ವತಿಯಿಂದ ಮೊದಲನೇ ವರ್ಷ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ ನಾವು. ಇಲ್ಲಿ ಕೆಪಿಸಿಸಿಯ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರಾದ DK Shivakumar ಅವರ ಸಹಕಾರದೊಂದಿಗೆ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ GR Dinesh ಅವರ ಸಹಕಾರದೊಂದಿಗೆ ಹಾಗೂ ನಮ್ಮ ಎಲ್ಲ ಮಿತ್ರರು, ನನ್ನ INBC ಎಲ್ಲ ಮಿತ್ರರ ಸಹಯೋಗದಿಂದ ಇವತ್ತು ನಾವು ರಾಜೀವ್ ಗಾಂಧಿ ಯಾತ್ರಾ ದಿನವನ್ನು ಇವತ್ತು ಕೆಪಿಸಿಸಿಯ ಕಚೇರಿ ಮುಂದೆ ಮಾಡ್ತಾ ಇದ್ವಿ.
ಈ ಒಂದು ಸುವರ್ಣ ಅವಕಾಶ ತಮಗೆ ಲಭಿಸಿದೆ, ಇದು ಪುಣ್ಯ ಅಂತ.
ಹೌದೌದೌದು, ದೊಡ್ಡ ಪುಣ್ಯ ಇವತ್ತು. ಇವತ್ತು ರಾಜೀವ್ ಗಾಂಧಿ ಅವರು ಒಂದು ತಾಂತ್ರಿಕ ಇವತ್ತು ಏನ್ ನಮ್ಮ ದೇಶದಲ್ಲಿ ಇವತ್ತು ಡಿಜಿಟಲ್ ಇಂಡಿಯಾ ಇದೆ, ಇದು ರಾಜೀವ್ ಗಾಂಧಿ ಅವರೇ ಅದು ಮಾಡಿದ್ದು. ಇವತ್ತು ರಾಜೀವ್ ಗಾಂಧಿ ಅವರ ಈ ಒಂದು ಪುಣ್ಯ ಸ್ಮರಣೆ ಮಾಡ್ತಿರೋ ನಮ್ಗೆ ತುಂಬಾ ಸಂತೋಷ ಕೊಡ್ತಾ ಇದೆ. ಧನ್ಯವಾದಗಳು.
ನನ್ನ ಹೆಸರು ಸರ್ವಮಂಗಳ ಅಂತ. ನಾನು INTUC state general secretary ಹಾಗೂ national secretary, INBCWF secretary national. ಈ ದಿನ ಒಂದು ಏನು ರಾಜೀವ್ ಗಾಂಧಿ ಯಾತ್ರಾ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದೀವಿ. ಏನು ಅಂದ್ರೆ ಈ ಎಸ್.ಎಸ್. ಪ್ರಕಾಶಮ್ಮ ಅವರು ಇದನ್ನ ಯಾತ್ರೆನ ಇದನ್ ಮಾಡಿದ್ರು. ಅವರಿಂದನೇ ಇದು ಜ್ಯೋತಿ ಸ್ಟಾರ್ಟ್ ಆಗಿರೋಂಥದ್ದು. ಎಲ್ಲಾ ರೀತಿ ನಮಗೂ ಖುಷಿ ಆಗ್ತಿದೆ. ಅವ್ರ ಬೆಂಬಲವಾಗಿ ನಿಂತಿದ್ದೀವಿ. ದೊರೆ ಅವರು ಇದನ್ನ ಸ್ಟಾರ್ಟ್ ಮಾಡ್ತಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರಾದ ಎಸ್.ಎಸ್. ಪ್ರಕಾಶಮ್ಮ ಅವರಿಗೆ ಅವ್ರಿಗೂ ಅಭಿನಂದನೆ ಇದ್ ಮಾಡ್ಕೊಂಡು ಅವರು ಶ್ರದ್ಧಾಂಜಲಿ ಅರ್ಪಿಸಿ.
ನಾನು ಸಂಗೀತ ನಾಡಗೌಡ ಅಂತ ಹೇಳಿ ಮಹಿಳಾ INBCWF ಮಹಿಳಾ ರಾಜ್ಯ ಅಧ್ಯಕ್ಷ ನಾನು. ನಮ್ಮ ದಿನೇಶ್ ಸರ್, RG Dinesh sir, ನಮ್ಮ ರಾಜ್ಯ ಅಧ್ಯಕ್ಷರ ದಿನೇಶ್ ಸರ್ ಸಮ್ಮುಖದಿಂದ ನಾವು ರಾಜೀವ್ ಗಾಂಧಿ ಅವರ ನೇತೃತ್ವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಟ್ಟಿದ್ದಾರೆ. ಅವರು ಅಷ್ಟೇ ಅಲ್ಲ, ಅವರ ತಾಯಿ ಕೂಡ ಪ್ರಾಣವನ್ನೇ ಕೊಟ್ಟಿದ್ದಾರೆ. ಈ ಪಕ್ಷ ಬಡವರ ಪಕ್ಷ ಅಂತ ಹೇಳ್ಬೋದು. ನಮ್ಮ ರಾಜೀವ್ ಗಾಂಧಿ ಅವರ ಕನಸು ಏನಿತ್ತು ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು, ರಾಜೀವ್ ಗಾಂಧಿ ಅವರ ಕನಸು ಒಂದೇ ಇತ್ತು. ಹೆಣ್ಮಕ್ಳು ರಾಜಕೀಯಕ್ಕೆ ಬರ್ಬೇಕು, ಹೊರಗಡೆ ಬರ್ಬೇಕು ಅಂತ ಹೇಳಿ ಇತ್ತು. ಅದಕ್ಕೆ ಅವರಿಗೆ ಎಷ್ಟು ನಾನು ನಮ್ಮ ಹೃದಯಪೂರ್ವಕವಾಗಿ ಎಷ್ಟು ನಾವು ಧನ್ಯವಾದ ಹೇಳಿದ್ರು ಸಾಲದು. ಜೈ ಕಾಂಗ್ರೆಸ್.